ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕುವೆಂಪುಅವರ ನವಿಲು ಕವನ ಸಂಕಲನದಿಂದ ಕುಹು ಕುಹು ಎಂಬ ಕವಿತೆಯನ್ನು ಓದಲಿದ್ದೇನೆ. ಕುಹು ಕುಹು ಕೋಕಿಲವಾಣಿ ಜಗ ಜುಮ್ಮೆಂದುದು ಅದ ಕೇಳಿ, ನೀರವ ಪರ್ವತ ಕಾನನ ಶ್ರೇಣಿ ಮರುದನಿಗೈದಿತು ಮುದತಾಳಿ. ಕುಹು ಕುಹು ಕೋಕಿಲವಾಣಿ ಜಗ ಜುಮ್ಮೆಂದುದು ಅದ ಕೇಳಿ, ನೀರವ ಪರ್ವತ ಕಾನನ ಶ್ರೇಣಿ ಮರುದನಿಗೈದಿತು ಮೊದತಾಳಿ. ಗಾನವ ಕೇಳಿ ಮಹಾಂಬರ ಸುಮ್ಮನೆ ಮಾತನಾಡದೆ ಬಣ್ಣಿಸುತ್ತಿತ್ತು. ಕಂದರದಲ್ಲಿದ್ದೊಂದು ಸರೋವರ ತೆರೆಗಳ ಕೈಪರೆಯಿಕ್ಕಿತು. ಕಂದರದಲ್ಲಿದ್ದೊಂದು ಸರೋವರ ತೆರೆಗಳ ಕೈಪರೆಯಿಕ್ಕಿತ್ತು. ಮಾಧುರ್ಯ ದೀಪಿಕಾ ತನ್ನನೆ ಮರೆಯುತೆ ಕುಹು ಕುಹು ಕೂಗಿತ್ತು. ಮಾಧುರ್ಯ ದೀಪಿಕಾ ತನ್ನನೆ ಮರೆಯುತೆ ಕುಹು ಕುಹು ಕೂಗಿತ್ತು. ಆಲಿಸಿದೋರ್ವನು ಗಾನಕ್ಕೆ ನೊಂದು ಸೂಚನೆ ಕೊಟ್ಟನು ಇಂತೆಂದು. ಆಲಿಸಿದೋರ್ವನು ಗಾನಕ್ಕೆ ನೊಂದು ಸೂಚನೆ ಕೊಟ್ಟನು ಇಂತೆಂದು. ಮಲೆಗಳಲುಲಿಯುವ ಓ ಕೋಗಿಲೆಯೇ ಬಲು ಚೆಲುವಿದೆ ನಿನ್ನೀ ಗಾನ. ಮಲೆಗಳಲೊಲಿಯುವ ಓ ಕೋಗಿಲೆಯೇ ಬಲು ಚೆಲುವಿದೆ ನಿನ್ನೀ ಗಾನ. ಇಂಗ್ಲೀಷಿಗೆ ತರ್ಜುಮೆ ಮಾಡಿದರೆ ದೊರೆಯುವುದು ನೊಬೆಲ್ ಬಹುಮಾನ. ಇಂಗ್ಲೀಷಿಗೆ ತರ್ಜುಮೆ ಮಾಡಿದರೆ ದೊರೆಯುವುದು ನೊಬೆಲ್ ಬಹುಮಾನ. ಅರಣ್ಯ ರೋದನ ಸುಮ್ಮನೆ ಹಾಡುವೆ ಕೇಳುವರಾರಿಲ್ಲಿ. ಕೂಗಿತು ಕೋಗಿಲೆ ಕುಹು ಎಂದು ತಲ್ಲಣಿಸಿತು ಜಗ ಜುಮ್ಮೆಂದು. ಕೂಗಿತು ಕೋಗಿಲೆ ಕುಹು ಎಂದು ತಲ್ಲಣಿಸಿತು ಜಗ ಜುಮ್ಮೆಂದು. ಧನ್ಯವಾದಗಳು.